ಬಟ್ ಟ್ರೈಲರ್ ತುಂಬ ಚೆನ್ನಾಗಿ ನೋಡಿ ಬಂದಿದೆ ಅದ್ಭುತವಾಗಿ ತಾರ್ಮಲ್ದಾಗೆ ತುಂಬ ಗೊತ್ತಾಗಿ ಕಾಣಿಸ್ತೀರಾ ಅದಕ್ಕೆ ಹೆಮ್ಮೆ ಕಂಗ್ರ್ಯಾಚುಲೇಷನ್ಸ್ ಥ್ಯಾಂಕ್ ಯು ಓಕೆ ಅದಾದ್ಮೇಲೆ ಕಳಿ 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 ಅಂತ ಕರೀತಾರಲ್ಲ ಏನು ಕತಿದ್ದೀರಾ ಅಂತ ಮೂವಿ ನೋಡಾದ್ಮೇಲೆ ಜನರಲ್ಲಿ ಮನ್ಸನ್ನ ತುಂಬಾ ತುಂಬ ಐ ಹೋಪ್ ಈ ಡೈಲಾಗ್ ನಾನ್ ಅನ್ಕೊಂಡಿದ್ದೆ ಅವರೇ ಹೇಳ್ಬಿಟ್ರು ಈಗ ಇಲ್ಲಿ ಕಳ್ಳಿ ಅಂತ ಇದ್ದಾರೆ ಟ್ರೈಲರ್ ರಿಲೀಸ್ ಆಗಿದೆ ಬಹು ನಿರೀಕ್ಷಿತ ಸಿನಿಮಾ ಒಂದು ದೊಡ್ಡ ತಾರಾ ಬಳಗವೇ ಇದೆ ಆ ಒಂದು ತಂಡದಲ್ಲಿ ನೀವಿರೋದಕ್ಕೆ ನಿಮ್ಗೆ ಎಷ್ಟು ಖುಷಿ ಇದೆ ಸಿನಿಮಾದ್ ಬಗ್ಗೆ ಏನ್ ಹೇಳ್ತೀರಿ ಆ ಈಗಷ್ಟ ನಿಮ್ಮೆಲ್ಲ ಜೊತೆ ಕೂತು ಟ್ರೈಲರ್ ನೋಡ್ದೆ ನಾನು ಫಸ್ಟ್ ನೋಡ್ತಿರೋದು ನಾವು ಪರ್ಫಾರ್ಮ್ ಮಾಡುವಾಗ ನಾವು ನಾವು ಹೇಗೆ ಮಾಡ್ತಿದ್ದೀವಿ ನಾವು ಚೆನ್ನಾಗಿ ಮಾಡ್ತೀವಿ ಸಿನಿಮಾ ಚೆನ್ನಾಗಿ ಬರ್ತಿದ್ದೀನಿ ಅಂತ ಗೊತ್ತಾಗಲ್ಲ ಅದನ್ನ ಅಟ್ಲೀಸ್ಟ್ ಸ್ವಲ್ಪ ಎಡಿಟ್ ಮಾಡಿ ಒಂದು ಸಣ್ಣ ರಿಮ್ಸ್ ನೋಡಿದಾಗ ಒಂದು ಒಂದು ಏನೋ ಒಂಥರ ಕಾನ್ಫಿಡೆನ್ಸ್ ಒಂಥರ ಖುಷಿ ಸಿಗುತ್ತೆ ಸೊ ಆ ಒಂದು ಕಾನ್ಫಿಡೆನ್ಸ್ ನಂಗೆ ಇವತ್ತು ಸಿಕ್ತು ಸೊ ಐ ಆಮ್ ವೆರಿ ವೆರಿ ಎಕ್ಸೈಟೆಡ್ ಆ್ಯಂಡ್ ಹ್ಯಾಪಿ ಈ ಒಂದು ರಿಲೀಸ್ಗೆ ಆ್ಯಂಡ್ ಎಸ್ ನಾನು ಕೊರಂ ಸರ್ಗೆ ಒಂದು ವಿಷಯ ಹೇಳಬೇಕು ಸರ್ ನಾನು ಯಾವಾಗಲೂ ನಮ್ಮ ಇಪ್ಪತ್ತು ಒಂದು ಕಾಮನ್ ಜನಿಸರ್ ರಿಲೇಷನ್ಶಿಪ್ ಅಂತ ಸಾಕಷ್ಟು ಬಾರಿ ಹೇಳಿದ್ದೀನಿ ಬಟ್ ನಾನು ಅದ್ರ ಹಿಂದೆ ಅಡಗಿರೋ ಒಂದು ಹಿಡ್ ಮೋಟಿವ್ನ ಎಲ್ಲೂ ಹೇಳಿಲ್ಲ ಇವಾಗ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನೀವು ಮತ್ತು ಚಿತ್ರ ಮ್ಯಾಮ್ ನಾನು ಅಷ್ಟು ಖುಷ್ ಮಾಡಿರಲಿಲ್ಲ ಅಂದರೆ ಐ ಥಿಂಕ್ ನಾನು ನನ್ನ ಒನ್ ಹಂಡ್ರೆಡ್ ಪರ್ಸೆಂಟ್ ಕೊಡಕ್ಕೆ ಸಾಧ್ಯ ಆಗ್ತಿಲ್ಲೇನೋ ಸೊ ನಿಮ್ಮ ಒಂದು ಹಾರ್ಡ್ ವರ್ಕ್ ಏನು ಡೆಡಿಕೇಶನ್ ಇಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಯಾ ತುಂಬ ಮಾತಾಡಿದ್ದೀನಿ ನನಗೆ ಎಲ್ಲಿಂದ ಜನ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಟ್ರೇಲರ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಆಮ್ ವೆರಿ ಹ್ಯಾಪಿ ಆ್ಯಂಡ್ ಐ ಹೋಪ್ ನಿಮ್ಮ ನಿಮ್ಮ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ ಆ್ಯಂಡ್ ನೀವು ನಮ್ಮ ಫಸ್ಟ್ ಆಡಿಯನ್ಸ್ ಆಗಿರೋದ್ರಿಂದ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರನ್ನು ಹೋಗಿ ನಮ್ಮ ಈ ಒಂದು ಸಿನಿಮಾನ ಹೋಗಿ ನೋಡಿ ಎಂಜಾಯ್ ಮಾಡಿ ನಿಮ್ಮ ಪ್ರೀತಿ ಆಶೀರ್ವಾದ ನಾವು ತಂದ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ಸೂಪರ್ ನೀವು ಹೇಳಿದ್ರಿ ಟಾಮ್ ಆ್ಯಂಡ್ ಜರಿ ಅಂತ ನಾನು ಬಂದಾಗಲೂ ಅದನ್ನ ನೋಡ್ರೆ ಪರಮ್ ಸಂರು ಇವರಿಗೆ ಅಂದರೆ ಟ್ರೈಲರಲ್ಲಿ ಇನ್ನೂ ನಿಮ್ದೊಂದು ಪಾರ್ಟ್ ಶೂಟ್ ಆಗಬೇಕು ಇವಾಗ ಆಗ್ಬೇಕು ಅಂತ ಹೇಳಿ ಕಾಲು ಎಳಿತಾ ಇದ್ರು ಇವರು ಅದನ್ನ ಸ್ವಲ್ಪ ಆ ಕ್ಷಣಕ್ಕೆ ನಂಬ್ಕೊಂಡಿದ್ರು ಅಲ್ವಾ ಇವಾಗ ತಾನೇ ಬರೋ ಮುಂಚೆ ಜಾಸ್ತಿ ಏನೋ ಬಿಟ್ಕೊಡ್ಬೇಡಮ್ಮ ಅಂತ ಹೇಳಿ ಕಳ್ಸಿದ್ರೆ ನನ್ಗೆ ಅದಕ್ಕೆ ನಾನು ಮಾತಾಡಕ್ಕೆ ಭಯ ಆಗ್ತಿದ್ದೆ ಏನು ಹೇಳ್ಬೋದು ಏನು ಹೇಳ್ಬಾರ್ದು ಅಂತ ಓಕೆ ಅದಕ್ಕೆ ನಾನು ಹೇಳಿದ್ದೆ ಅವರ ಆಂಗ್ರಿ ಬರ್ಡ್ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ ನಿರ್ದೇಶಕರು ಏನನ್ನು ಬಿಟ್ಕೊಡ್ಬೇಡಿ ಅಂತ ಬಟ್ ಆ ಒಂದು ಎಳೆಯಲ್ಲಿ ಯಾರಿಗೆ ಏನು ಅರ್ಥ ಗೊತ್ತಿಲ್ಲ ಒಂದಷ್ಟು ಮಿಡಲ್ ಕ್ಲಾಸ್ ಜನರಿಗೆ ಪ್ರತಿಯೊಬ್ಬರಿಗೂ ಇದು ಕನೆಕ್ಟ್ ಆಗುವಂತಹ ಸಿನಿಮಾ ಅಂತ ಮಾತ್ರ ನಮ್ಗೆ ಗೊತ್ತಾಗಿದೆ ಇನ್ನ ಏನೆಲ್ಲ ಎಲಿಮೆಂಟ್ಸ್ ಇದೆ ಅನ್ನೋದನ್ನ ಜೂನ್ ಹದಿನಾಲ್ಕನೇ ತಾರೀಕು ಎಲ್ಲೂ ಥಿಯೇಟರ್ಗೆ ಹೋಗಿ ನೋಡ್ತೀವಿ ಬೇರೆ ಆಲ್ ದ ಬೆಸ್ಟ್ ಮೋಕ್ಷ ನಿಮಗೆ ಎಂಟೈರ್ ತಂಡಕ್ಕೆ ಶುಭವಾಗಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ವಾಚ್ ನಾನು ನನ್ನ ಕೋರ್ಟ್ಗೆ ತಂಡದ ಬಗ್ಗೆ ಒಂದು ಎರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಒಂದು ಸಿನಿಮಾ ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಒಂದು ಗ್ರೇಟ್ ಟೀಮ್ ವರ್ಕ್ ತುಂಬ ಮುಖ್ಯ ಆಗುತ್ತೆ ಆ್ಯಂಡ್ ಐ ಆಮ್ ವೆರಿ ಲಕ್ಕಿ ಆ್ಯಂಡ್ ಫಾರ್ಚುನೇಟ್ ನನಗೆ ಇಂಥ ಒಂದು ಆಪರ್ಚುನಿಟಿ ಸಿಕ್ಕಿದೆ ಪ್ರತಿಯೊಬ್ಬ ಒಬ್ಬ ಟೆಕ್ನಿಷಿಯನ್ನಿಂದ ಹಿಡಿದು ಲೈಟ್ ಬಾಯ್ ವರ್ಗು ಆ್ಯಂಡ್ ದ ಎಂಟೈರ್ ಕಾಸ್ಟಿಂಗ್ Very great actors and performers. all the hard work. All can't the trailer away. So, um, uh, yeah, very, very happy about it.